ಹಾಯ್ ಎಲ್ರಿಗೂ, Asharvi Vlog in Kannada ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ಒಂದು ತರಕಾರಿಯಲ್ಲಿ ಪಲ್ಯ ಮಾಡಿದ್ದೇನೆ. ನಿಮಗೆ ಇದರ ಬಗ್ಗೆ ಗೊತ್ತುಂಟಾ ಇಲ್ವಾ ನನಗೇನೆ ಗೊತ್ತಿಲ್ಲ. ನಾನು ಫಸ್ಟ್ ಟೈಮ್ ಇದರಲ್ಲಿ ಮಾಡಿದ್ದು ನೋಡಿ. ಇದು ಅವರೆ ಅಂತೆ. ನೋಡಲಿಕ್ಕೆ ಯಾವ ರೀತಿ ಉಂಟಲ್ಲ. ಇದನ್ನು ಇವರಿಗೆ ಯಾರೋ ಕೊಟ್ಟರು ಅಂತ ಇವರು ತಗೊಂಡು ಬಂದಿದ್ದರು. ಇದರದ್ದು ಈ ರೀತಿ ನಾರು ಬರ್ತದೆ ಬೆಳೆದಿದ್ರೆ ಸ್ವಲ್ಪ, ಅದನ್ನು ತೆಗಿಬೇಕು ಮೊದಲಿಗೆ. ಯಾವ ಹೇಗೆ ಉಂಟು ನೋಡಿ. ಇದರಲ್ಲಿ ಬೀಜ ಬೆಳೆದ್ರೆ ಬೀಜ ಕೂಡ ತೆಗೆದು ನಾವು ಬೀಜ ಯೂಸ್ ಮಾಡಲಿಕ್ಕಾಗ್ತದೆ ಕಾಣ್ತದೆ, ಅವರೆಕಾಳು ಅಂತ. ಇದನ್ನು ಇಂಗ್ಲೀಷ್ನಲ್ಲಿ ಅಂತ wings bean ಅಂತ ಹೇಳ್ತಾರೆ. ಇದನ್ನು ನಾನೊಂದು ಸತಿ ಸಿ ಇದರ ನಾರೆಲ್ಲ ತೆಗೆದು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡೆ ನೋಡಿ. ಆನಂತರ ಇದನ್ನು ತೊಳೆದು ಕೂಡ ತಂದೆ ನಾನು. ತೊಳೆದಾದ ನಂತರ ಒಂದು ಸ್ವಲ್ಪ ನೀರುಳ್ಳಿ ಎಲ್ಲ ತಗೊಂಡಿದ್ದೇನೆ. ಎಂಟರಿಂದ ಹತ್ತು ನೀರುಳ್ಳಿಯ ಸಿಪ್ಪೆಲ್ಲ ತೆಗೆದು ಸ್ವಲ್ಪ ಬೆಳ್ಳುಳ್ಳಿ ಸಿಪ್ಪೆ ಹಾಗೆ ಒಂದೆರಡು ಹಸಿಮೆಣಸನ್ನೆಲ್ಲ ತಂದಿಟ್ಕೊಂಡಿದ್ದೇನೆ. ಫಸ್ಟಿಗೆ ನಾವು ಈ ಇದನ್ನು ಕಟ್ ಮಾಡಿಕೊಳ್ಳುವ ಅವರೆಯನ್ನು. ನೋಡಿ, ಒಂಥರ ಸ್ಟಾರ್ ಥರ ಕಟ್ಟಾಗ್ತದೆ ಕಟ್ ಮಾಡುವಾಗ, ಸ್ಮೂತಾಗಿ ಉಂಟು. ಇದೇನು ಇದರಲ್ಲಿ ಬೀಜ ಎಲ್ಲ ಇರಲಿಲ್ಲ, ತುಂಬ ಎಳತ್ತಿದು ನೋಡಿ, ಸ್ಟಾರ್ ಥರ ಬರ್ತದೆ ಕಟ್ ಮಾಡುವಾಗ. ತುಂಬ ಚೆನ್ನಾಗಿ ಬಂದಿದೆ ನನಗೆ ಇದನ್ನು ಪಲ್ಯ ಮಾಡಿದಾಗ. ಹಾಗೆ ಎಲ್ಲ ತಕ್ಕೊಂಡು ನಾನು ಚಿಕ್ಕ ಚಿಕ್ಕದಾಗಿ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ನಿಮಗೆ ಈ ಥರ ತರಕಾರಿ ನೋಡಿ ಗೊತ್ತಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನೀವು ಇದರಲ್ಲಿ ಏನಾದರೂ ಐಟಮ್ಸ್ ಮಾಡಿದ್ದೀರಾ ಅಂತ. ನೋಡಿ, ನಾನು ಈ ರೀತಿ ಕಟ್ ಮಾಡ್ತಾ ಇದ್ದೇನೆ. ಎಲ್ಲ ಕಟ್ ಮಾಡಿ ಕೂಡ ಆಗ್ತಾ ಬಂತು. ಕಟ್ ಮಾಡಿ ಆದ ನಂತರ ಇದನ್ನು ಅದೇ ತಟ್ಟೆಗೆ ನಾನು ಫಸ್ಟಿಗೆ ಹಾಕಿಡ್ತೇನೆ. ನಾವು ಫಸ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಬೇಗ ಆಗ್ತದೆ ಪಲ್ಯ. ಹಾಗೆ ಇದನ್ನೆಲ್ಲ ತಟ್ಟೆಗೆ ಹಾಕಿ ತೆಗೆದಿಟ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಸ್ಟಾರ್ ಥರ ಉಂಟು. ಆಮೇಲೆ ಈರುಳ್ಳಿಯನ್ನು ತಕ್ಕೊಂಡೆ, ಸಿಪ್ಪೆ ತೆಗೆದು ರೆಡಿ ಮಾಡಿಟ್ಟಿದ್ದೆ, ಸಣ್ಣ ಸಣ್ಣ ಈರುಳ್ಳಿ ಅದು. ಅದನ್ನು ಕಟ್ ಮಾಡ್ಕೊಳ್ಬೇಕು. ಇದ್ರ ಜೊತೆಗೆ ನೀವು ಟೊಮೆಟೊ ಹಣ್ಣಿದ್ರೆ ಅದನ್ನು ಕೂಡ ಸೇರಿಸ್ಕೊಳ್ಬೇಕು. ನನ್ನ ಹತ್ರ ಟೊಮೆಟೊ ಹಣ್ಣು ಇರಲಿಲ್ಲ ಇವತ್ತು. ಹಾಗೆ ಬರೀ ನೀರುಳ್ಳಿ ಮತ್ತು ಹಸಿಮೆಣಸು ಹಾಗೆ ಬೆಳ್ಳುಳ್ಳಿಯನ್ನು ಕಟ್ ಮಾಡಿಕೊಂಡು ಇಟ್ಟಾಯಿತು. ತೆಗೆದು ಕ್ಲೀನ್ ಮಾಡಿ ಇಟ್ಟಿದ್ದೆಲ್ಲ ಮೊದಲೇ, ಹಾಗೆ ಬೇಗ ಕಟ್ ಮಾಡಿ ಕೂಡ ಆಯಿತು. ಇದನ್ನೆಲ್ಲ ಪಕ್ಕಕ್ಕಿಟ್ಟಾದ ನಂತರ ಒಂದು ಕುಟಾಣಿ ತಗೊಂಡಿದ್ದೇನೆ. ಇದಕ್ಕೀಗ ಒಂದು ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಇದನ್ನು ಕುಟ್ಟಿ ಪುಡಿ ಮಾಡಬೇಕು. ನೀವು ಈ ರೀತಿ ಮಾಡೋ ಬದಲು ಮಿಕ್ಸಿ ಜಾರಿಗೆ ಕೂಡ ಹಾಕ್ಕೊಳ್ಬೋದು. ಒಂದು ಅರ್ಧ ಚಮಚ ಜೀರಿಗೆ ಹಾಗೆ ಒಂದು ಕಾಲು ಕಪ್ಪಷ್ಟು ಕಾಯಿ ತುರಿಯನ್ನು ಸೇರಿಸ್ಕೊಂಡು ಒಂದು ಜಸ್ಟ್ ಒಂದು ಎರಡು ಸತಿ ತಿರುಗಿಸಿದರೆ ನಿಮಗೆ ಮಿಕ್ಸಿಯಲ್ಲಿ ರೆಡಿ ಮಾಡ್ಕೊಳ್ಬೋದು. ನಾನಿಲ್ಲಿ ಕುಟಾಣಿಯಲ್ಲಿ ಈ ರೀತಿ ಪುಡಿ ಮಾಡ್ತಾ ಇದ್ದೇನೆ. ಜೀರಿಗೆ ಹಾಕಾದ್ಮೇಲೆ ನೋಡಿ ಕಾಲು ಕಪ್ಪಷ್ಟು ಕಾಯಿ ತುರಿಯನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿಕೊಂಡು ಪುಡಿ ಮಾಡ್ತಾ ಇದ್ದೇನೆ. ಇಷ್ಟು ಸ್ವಲ್ಪ ಆದರೆ ಸಾಕು, ಇದು ತುಂಬ ನೈಸ್ ಆಗಬೇಕು ಹಾಗೆಲ್ಲ ಏನಿಲ್ಲ. ಇದೆಲ್ಲ ಆದ ನಂತರ ಇದನ್ನು ಕೂಡ ನಾವು ತೆಗೆದು ಒಂದು ತಟ್ಟೆಗೆ ಹಾಕಿ ಇಟ್ಕೊಳ್ಬೇಕು.
ಈಗ ನೋಡಿ ಸ್ವಲ್ಪ ಪುಡಿಯಾಗಿದೆ. ಕ್ರಷ್ ಆದರೆ ಸಾಕು, ತುಂಬ ನೈಸ್ ಆಗಲಿಕ್ಕೇನಿಲ್ಲ, ಸ್ವಲ್ಪ ಅದರ ರಸ ಇದು ಮಾಡಿ ಆದರೆ ಸಾಕಾಗ್ತದೆ ಪರಿಮಳಕ್ಕೆ. ಇದನ್ನು ನಾವೀಗ ಒಂದು ತಟ್ಟೆಯಲ್ಲಿ ತೆಗೆದಿಟ್ಕೊಳ್ಳುವ. ಇದೆಲ್ಲ ರೆಡಿ ಆದ ನಂತರ ಗ್ಯಾಸ್ ಮೇಲೆ ನಾನೀಗ ಪಲ್ಯ ಮಾಡಲಿಕ್ಕೆ ಬಾಣಲೆ ಇಟ್ಕೊಂಡಿದ್ದೇನೆ. ಬಾಣಲೆಗೆ ಎಣ್ಣೆ ಹಾಕ್ಕೊಂಡಾಯಿತು. ಎಣ್ಣೆ ಹಾಕ್ಕೊಂಡ ನಂತರ ಒಂದು ಅರ್ಧ ಚಮಚ ಸಾಸಿವೆ ಹಾಕ್ಕೊಂಡೆ. ಚೆನ್ನಾಗಿ ಎಣ್ಣೆ ಕಾದಿದ್ದ ಕಾರಣ ಸಾಸಿವೆ ಕೂಡಲೇ ಸಿಡಿತು ನೋಡಿ. ಇದು ಆದ ನಂತರ ನಾನು ಹಸಿಮೆಣಸು ಮತ್ತು ಬೆಳ್ಳುಳ್ಳಿ ಕಟ್ ಮಾಡಿಟ್ಟಿದ್ದೆಲ್ಲ ಅದನ್ನು ಹಾಕ್ಕೊಂಡೆ. ಆನಂತರ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಇದು ಫ್ರೈ ಆದ ನಂತರ ನಾವು ಕಟ್ ಮಾಡಿಟ್ಟ ಈರುಳ್ಳಿ ಏನಿತ್ತಲ್ಲ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಈರುಳ್ಳಿಯನ್ನು ಹಾಕಿದ ನಂತರ ಈರುಳ್ಳಿ ಸ್ವಲ್ಪ ಮೆತ್ತಗಾಗೋ ತನಕ ನಾವು ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಇದು ನೋಡಿ ಸ್ವಲ್ಪ ರೋಸ್ಟಾಗಿ ಮೆತ್ತಗಾಗ್ತಾ ಬಂತು ನೋಡಿ, ಕಲರ್ ಚೇಂಜ್ ಆಯಿತು ಈರುಳ್ಳಿದು. ಈಗ ಟೊಮೆಟೊ ಹಣ್ಣಿದ್ರೆ ನೀವು ಟೊಮೆಟೊ ಹಣ್ಣು ಕೂಡ ಸೇರಿಸ್ಕೊಳ್ಳಿ. ನಾನಿಲ್ಲಿ ಟೊಮೆಟೊ ಹಣ್ಣು ಹಾಕ್ಕೊಳ್ಳಿಲ್ಲ. ಈಗ ನಾನು ಡೈರೆಕ್ಟಾಗಿ ನಾವೇನು ಕಟ್ ಮಾಡಿಟ್ಟ ಅವರೆ ಇತ್ತಲ್ಲ ಅದನ್ನು ಹಾಕ್ಕೊಂಡೆ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೇನೆ. ಇನ್ನು ಇದಕ್ಕೆ ಮಸಾಲೆ ಏನಾದರೂ ಹಾಕಿದರೆ ಚೆನ್ನಾಗಾಗ್ತದೆ. ನಾನಿಲ್ಲಿ ಮೊದಲೇ ಹಸಿಮೆಣಸು ಹಾಕಿರೋದ್ರಿಂದ ಅದೇ ಖಾರ ಸಾಕಾಗ್ತದೆ. ಆದರೆ ನಾನಿಲ್ಲಿ ಸ್ವಲ್ಪ ಖಾರ ಪುಡಿ ಕೂಡ ಸೇರಿಸಿದ್ದೇನೆ. ಈಗ ಒಂದು ಕಾಲು ಚಮಚದಷ್ಟು ಅರಶಿನ ಹಾಕ್ಕೊಂಡೆ. ಅರಶಿನ ಹಾಕ್ಕೊಂಡಾದ ನಂತರ ಒಂದು ಅರ್ಧ ಚಮಚದಷ್ಟು ಖಾರ ಪುಡಿ ಹಾಕ್ಕೊಂಡೆ, ಅಂದರೆ ಒಣಮೆಣಸಿನ ಪುಡಿ ಹಾಕ್ಕೊಂಡಿದ್ದೇನೆ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ಒಗ್ಗರಣೆಗೆ ಕರಿಬೇವು ಸೊಪ್ಪು ಕೂಡ ಇದ್ದರೆ ಸೇರಿಸ್ಕೊಳ್ಳಿ. ಇದೆಲ್ಲ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೇನೆ. ನಾನೇನು ಉಪ್ಪು ಹಾಕಲೇ ಇಲ್ಲ ಮೊದಲಿಗೆ. ಈಗ ಒಂದು ಚಮಚದಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೇನೆ. ಉಪ್ಪು ಚೆನ್ನಾಗಿ ಮಿಕ್ಸ್ ಆದ ನಂತರ ಇದಕ್ಕೀಗ ಒಂದು ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಳ್ಬೇಕು ಬೇಯಲಿಕ್ಕೆ. ಬೇಗ ಬೇಯ್ತದೆ ಇದು, ಒಂದು ಸೆಕೆಯಲ್ಲೆಲ್ಲ ಬೇಯ್ತದೆ. ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಳುವ. ನಾನು ಫಸ್ಟ್ ಮಾಡಿರೋದ್ರಿಂದ ನನಗೆ ಅಷ್ಟಾಗಿ ಗೊತ್ತಿರಲಿಲ್ಲ ಹೇಗೆಲ್ಲ ಬೇಯ್ತದೆ ಅಂತ. ಹಾಗೆ ನೋಡಿಕೊಂಡು ನಾನಿಲ್ಲಿ ಮಾಡ್ತಾಯಿದ್ದೆ ಸ್ವಲ್ಪ ಸ್ವಲ್ಪನೇ. ನೀವು ನೋಡಿ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡಿದ ನಂತರ ಈ ನೀರು ಆರುವ ತನಕ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ನನಗೆ ಇಲ್ಲಿ ಬೇಯಿಸಬೇಕಾಗಿ ಬಂತು. ಹಾಗೆ ನಾನು ಮುಚ್ಚಳ ಮುಚ್ಚಿ ಇದನ್ನು ಬೇಯಲಿಕ್ಕೆ ಇಟ್ಟಿದ್ದೇನೆ. ಇವಾಗ ಒಂದು ಐದು ನಿಮಿಷ ಆಗ್ತಾ ಬಂತು ನೋಡಿ. ನಾನೀಗ ಮುಚ್ಚಳ ತೆಗೆದು ತೋರಿಸ್ತೇನೆ. ನೀರು ಸ್ವಲ್ಪ ಉಂಟಷ್ಟೇ, ಸಾಧಾರಣ ಎಲ್ಲ ಆರಿದೆ. ಇದೀಗ ಚೆನ್ನಾಗಿ ಬೆಂದಿದೆ. ಬೇಕಂದರೆ ಇನ್ನೊಂದು ಸ್ವಲ್ಪ ಬೇಯಿಸ್ಕೊಳ್ಬೋದು ನೋಡಿ, ಸ್ವಲ್ಪ ನೀರುಂಟು. ಇದನ್ನು ಒಂದು ಸತಿ ಮಿಕ್ಸ್ ಮಾಡಿ ನಾವು ಕಾಯಿ ಮತ್ತು ಜೀರಿಗೆಯನ್ನು ರೆಡಿ ಮಾಡಿಟ್ಟಿದ್ದೇವಲ್ಲ ಅದನ್ನು ಹಾಕ್ಕೊಳ್ಬೇಕು ಈಗಲೇ. ಒಂದು ತುಂಡು ಬೆಲ್ಲ ಕೂಡ ಹಾಕ್ಕೊಂಡೆ. ಆನಂತರ ಜೀರಿಗೆ ಮತ್ತು ಕಾಯಿ ಮಿಕ್ಸನ್ನು ಹಾಕ್ತಾಯಿದ್ದೇನೆ. ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಇನ್ನೊಂದೆರಡು ನಿಮಿಷ ಆ ನೀರಾರುವ ತನಕ ಬೇಯಲಿಕ್ಕಿಡುವ. ನಾವು ಸ್ವಲ್ಪ ಹೊತ್ತು ಇಡ್ಲಿಕ್ಕಾಗ್ತದೆ, ಇಲ್ಲಾಂದರೆ ಇದು ಹಾಳಾಗ್ತದೆ. ತೆಂಗಿನಕಾಯಿ ಹಾಕಿ ನಾವು ಮಧ್ಯಾಹ್ನ ಮಾಡಿದರೆ ರಾತ್ರಿಗೆ ನಾವು ಬಿಸಿ ಮಾಡದಿದ್ದರೆ, ಅದಕ್ಕೆ ಒಂದು ಸ್ವಲ್ಪ ಬೇಯಿಸಿ ಮಾಡಿಕೊಂಡ್ರೆ ಚೆನ್ನಾಗಿ ಇರ್ತದೆ. ಅದಕ್ಕೋಸ್ಕರ ಈಗ ನೋಡಿ ಒಂದೆರಡು ನಿಮಿಷ ಆಯಿತು. ಈಗ ನೀರೆಲ್ಲ ಡ್ರೈ ಆಗಿದೆ ನೋಡಿ. ರುಚಿಯಾದ ಅವರೆ ಪಲ್ಯ ರೆಡಿ ಆಯಿತು. ಈ ತರಕಾರಿ ಸಿಕ್ಕಿದಾಗ ನೀವು ಸಹ ಒಂದು ಸತಿ ಟ್ರೈ ಮಾಡಿ. ತುಂಬ ಚೆನ್ನಾಗಿ ಬಂದಿದೆ ಈ ಪಲ್ಯ, ನನಗಂತೂ ಇಷ್ಟ ಆಯಿತು. ನೋಡಿ ತುಂಬ ಚೆನ್ನಾಗಿ ಆಗಿದೆ, ಗೊತ್ತೇ ಆಗೋದಿಲ್ಲ ಎಂತ ಅಂತ, ನೀರುಳ್ಳಿ ಥರನೇ ಉಂಟು ನೋಡಿ. ತುಂಬ ಸಾಫ್ಟಾಗಿ ಬೆಂದಿದೆ. ಹಾಗೆ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿದರೆ ನಾನು ಹಾಕೋ ರೆಸಿಪಿ ನಿಮಗೆ ನೋಟಿಫಿಕೇಷನಲ್ಲಿ ಬರ್ತದೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆಲ್ಲ ನನ್ನ ವೀಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಏನಾದ್ರು ಹೇಳಲಿಕ್ಕಿದ್ರೆ ಕಮೆಂಟ್ ಕೂಡ ಮಾಡಿ. ರುಚಿಯಾದ ಅವರೆ ಪಲ್ಯ ರೆಡಿ ಆಯಿತು. Thank you for watching.